ಆ, ಇವತ್ತು ನಾವು ರಾಯಚೂರು ಜಿಲ್ಲೆಯ ಮಾನ್ಯ ಎಸ್ ಪಿ ಸಾಹೇಬರಿಗೆ ಆ, ಖಾಸಗಿ ಬಸ್ಗಳ ಅನಾಹುತಗಳನ್ನು ತಡಿಬೇಕು ಅಂತ ಹೇಳಿ ಒಂದು ಮನವಿಯನ್ನು ಸಲ್ಲಿಸೋಕೆ ನಮ್ಮ ದೇವದುರ್ಗ ರೈಡ್ಸ್ ಹಾಗೂ ಇನ್ನಿತರ ಯುವಕರ ಒಂದು ಸಂಘ ಸಂಘಟನೆಗಳು ಸೇರಿ ಆ, ಒಂದು ಜವಾಬ್ದಾರಿಯನ್ನು ತಗೊಂಡು ಇವತ್ತು ಎಸ್ ಪಿ ಸಾಹೇಬರನ್ನು ಭೇಟಿ ಮಾಡೋಕ್ಕೆ ಬಂದಿದ್ದೀವಿ. ಆ, ಇವತ್ತು ಮ್, ಯಾಕೆಂತಂದರೆ ನೋಡ್ತೀರಾ ನೀವು, ಪ್ರತಿನಿತ್ಯ ಈ ಥರ ಪ್ರಕರಣಗಳು ಹೆಚ್ಚಾಗ್ತಾ ಇವೆ. ಯಾಕೆ ಅಂದರೆ ಬೇರೆ ಕಡೆಯಿಂದ ಒಂದು ಸೆಕೆಂಡ್ ಹ್ಯಾಂಡ್ ಗಾಡಿಗಳನ್ನು ತಂದು ಯಾವುದೇ ಒಂದು ಕಂಡೀಷನ್ಗಳು ಇರೋದಿಲ್ಲ, ಟೈರ್ಗಳು ಸರಿ ಇರೋದಿಲ್ಲ, ಒಂದು ಯಾವುದೇ ಒಂದು ರೀತಿಯಲ್ಲಿ ಇಂಜಿನ್ಸ್ ಆಗಿರ್ಬೋದು, ಯಾ ಯಾವುದೇ ಒಂದು ರೀತಿಯಲ್ಲಿ ಒಂದು ರೈಟ್ ಕಂಡೀಷನ್ ಇಲ್ಲದೆ ಇರೋಂಥ ಗಾಡಿಗಳಿಗೆ ಪರವಾನಗಿ ಕೊಟ್ಟಿರ್ತಕ್ಕಂಥದ್ದೇ ಒಂದು ದುರಂತ.
ದಿನದಿಂದ ಹತ್ತುವರೆಯಿಂದ ಹನ್ನೊಂದು ಗಂಟೆಯವರೆಗೆ ಪ್ರತಿದಿನ ಆರು ದಿನ ನಡೆಯುವ ಕಾರ್ಯಕ್ರಮದಲ್ಲಿ ತಾಲೂಕಿನ ಜನತೆ ಎಲ್ಲರೂ ಭಾಗಿಯಾಗಬೇಕಂತೇಳಿ ತಾಲೂಕಿನ ಜನತೆಯಲ್ಲಿ ಮನವಿಯನ್ನು
ಆ ಮಾಲೀಕರ ಒತ್ತಡದಿಂದ ಆ- ಆ ಗಾಡಿಗಳನ್ನ ರಸ್ತೆಗಿಳಿಸಿ ಜನಸಾಮಾನ್ಯರ ಜೊತೆ ಜೀವನ ಜೊತೆ ಆಟ ಆಡ್ತಕ್ಕಂಥದ್ದು ಎಲ್ಲರ ಗಮನಕ್ಕೂ ಇದ್ರೂ ಸಹ ಅಧಿಕಾರಿಗಳು ಇದನ್ನ ಆ, ಯಾವುದೇ ಕ್ರಮವನ್ನು ತಗೊಳ್ಳದೆ ತೆಗೆದುಕೊಳ್ಳದೆ ಇರೋದೇ ಒಂದು ನಮಗೆ ಒಂದು ಮುಂದಿನ ದಿನಗಳಲ್ಲಿ ಬಸ್ ಹತ್ತಲ ಬೇಡಪ್ಪ ಅನ್ನೋದು ಒಂದು ಪರಿಸ್ಥಿತಿ ನಿರ್ಮಾಣ ಆಗಿದೆ ಅಂತ ಹೇಳ್ಬೋದು.
ಇದು.
ಆದ್ದರಿಂದ ಇವತ್ತು ಎಸ್ ಪಿ ಸಾಹೇಬರಿಗೆ ನಾವು ಸ್ಟ್ರಿಕ್ಟ್ಲಿ ಯುವಕರ ಪಡೆ ಒಂದು ಆ, ಹೇಳಕ್ಕಂತ ಬಂದಿರೋದು. ಈ ಥರ ಮುಂದಿನ ದಿನಗಳಲ್ಲಿ ಇದೇ ರೀತಿ ಮುಂದುವರೆದಿದ್ದೇ ಆದಲ್ಲಿ ನಾವು ಬಸ್ಸುಗಳನ್ನು ಎಲ್ಲೆಂದರಲ್ಲಿ ತಡೆದು ಪ್ರತಿಭಟಿಸಬೇಕಾಗುತ್ತೆ. ಯಾಕೆಂತಂದರೆ ನೋಡ್ತೀರಿ, ಇವತ್ತು ಡ್ರೈವರ್ಸ್ಗಳಿಗೆ ಯಾವುದೇ ಒಂದು ಜವಾಬ್ದಾರಿ ಇಲ್ಲ. ಜವಾಬ್ದಾರಿ ಇಲ್ಲದೇ ಒಂದು ಬಾಟಲಲ್ಲಿ ನೀರಿನ ರೀತಿಯಲ್ಲಿ ಅವರು ಆಲ್ಕೋಹಾಲನ್ನು ಹಾಕ್ಕೊಂಡು ಆರಾಮ್ಸೆ ಸೇವಿಸಿ ಗಾಡಿಯನ್ನು ಚಲಿಸ್ ಚಲಾಯಿಸ್ತಾ ಇದ್ದಾರೆ. ಜನರು ಯಾವ ಭರವಸೆ ಮೇಲೆ ಈ ಗಾಡಿಗಳನ್ನು ಹತ್ತಬೇಕು ಅನ್ನೋದು ಒಂದು ಪ್ರಶ್ನೆ ಆಗಿದೆ. ಆ, ಅಧಿಕಾರಿಗಳಿಗೆ ಪ್ರತಿಯೊಂದಕ್ಕೂ ನಾವು ಸ್ಟೇಷನ್ ಮೆಟ್ಲು ಹತ್ತಬೇಕು, ಅಲ್ಲಿ ಅಧಿಕಾರಿಗಳು ಸಿಗೋದಿಲ್ಲ. ಆ ಡ್ಯೂಟಿ, ಈ ಡ್ಯೂಟಿ, ಇವೆಲ್ಲ ಪಾಲಿಟಿಷಿಯನ್ಸ್ ಡ್ಯೂಟಿಗೆ ಇವರೆಲ್ಲ ಫಿಕ್ಸ್ ಆಗಿರ್ತಾರೆ. ಸೊ ಜನಸಾಮಾನ್ಯರ ಡ್ಯೂಟಿ ಮಾಡೋದು ಯಾರು ಹಂಗಾದ್ರೆ? ಎಲ್ಲಂದ್ರೆ ಎಲ್ಲ ಅಕ್ರಮಗಳು ನಡೀತಾ ಇದ್ರೆ, ಇವತ್ತು ನಾವು ಒಂದು ಊರಿಗೆ ಬಿಟ್ಟು ಮತ್ತೊಂದು ಊರಿಗೆ ಹೋಗ್ಬೇಕಂತಂದ್ರೆ ಎ- ಎಷ್ಟೋ ಜನ ಹೆಣ್ಮಕ್ಳು ನೌಕರಿ ಮಾಡಕ್ ಹೋಗ್ತಾ ಇರ್ತಾರೆ, ವಿದ್ಯಾರ್ಥಿಗಳು ಓದ್ಕೊಳಕ್ಕಂತ ಹೋಗ್ತಾ ಇರ್ತಾರೆ, ಆ, ಒಂದು ಊರಿಗೆ ಬಿಟ್ಟು ಒಂದು ಊರಿಗೆ ಹಬ್ಬ ಹರಿದಿನಗಳಿಗೆ ಹೋಗ್ತಾ ಇರ್ತಾರೆ. ಸೊ ಈ ರೀತಿ ತಮ್ಮ ಜೀವಕ್ಕೆ ತಾವು ಗ್ಯಾರಂಟಿ ಇಲ್ದೇನೆ ಇವತ್ತು ನಾವು ಒಂದು ಗಾಡಿಯಲ್ಲಿ ಕುತ್ಕೊಳ್ಬೇಕಂತಂದ್ರೆ ಇಂಥ ಒಂದು ಸ್ಥಿತಿಗೆ ಕರ್ನಾ ಕರ್ನಾಟಕ ಬಂದಿದೆ ಅಂದ್ರೆ ತುಂಬಾ. ಇನ್ನು ಮತ್ತೆ ಗಮನಿಸೋದು ಆಯ್ತಂತಂದ್ರೆ ಒಂದು ಸಂಸ್ಥೆ ಹೇಳ್ಬೇಕಂದ್ರೆ ಗ್ರೀನ್ ಲೈನ್ ಸಂಸ್ಥೆ. ಯಾಕಂದ್ರೆ ಇದು ನಮ್ಮ ಗಮನಕ್ಕೆ ಬಂದಿದ್ದೇನೆಂದ್ರೆ ಮೂರು ಸಲ ಆಯ್ತು ಅದು ಬೆಂಕಿ ಹತ್ಕೊಂಡ್ಬಿಟ್ಟು ಅದೇ ಬ- ಅದೇ ಒಂದು ಏನಂತಾರೆ ಸಂಸ್ಥೆಯಿಂದ, ಗ್ರೀನ್ ಲೈನ್ ಸಂಸ್ಥೆಯಿಂದಲೇ ಮೂರು ಸಲ ಬೆಂಕಿ ಹತ್ಕೊಂಡು ಕ- ಗಾಡಿ ಗಾಡಿನ ಸುಟ್ಟೋಯ್ತು, ಜನ ಎಲ್ಲ ಸುಟ್ಟೋದ್ರು, ಅವ್ರ ಸಾಮಾನೆಲ್ಲ ಸುಟ್ಟೋದ್ರು. ಈ ತರ ಆದ್ರೂ ಸಹ ಸರ್ಕಾರ ಯಾವುದೇ ರೀತಿಯಾದ ಕರೆಕ್ಟ್ ಆಗಿರೋಂಥ ಕ್ರಮಗಳನ್ನು ತಗೊಂಡಿಲ್ಲ. ಯಾವುದೇ ಒಂದು ಮೊಕದ್ದಮೆ ಕೂಡ ದಾಖಲು ಮಾಡದೇನೆ ಅವ್ರಿಗೆ ಆರಾಮ್ಸೆ ಅಡ್ಡಾಡ್ತಾ ಇದ್ದಾರೆ, ಬೇಲ್ಗಳು ತಗೋತಾರೆ, ಆರಾಮ್ಸೆ ಅಡ್ಡಾಡ್ತಾ ಇದ್ದಾರೆ. ಮತ್ತೆ ಅದೇ ಬಸ್ಗಳು ಅದೇ ರೀತಿ ಮತ್ತೆ ರೋಡಲ್ಲಿ ಅವರು ಡ್ಯೂಟಿ ಅವ್ರು ಮಾಡ್ತಾ ಇದ್ದಾರೆ. ಸೊ ಈ ರೀತಿ ಆಗೋದ್ರಿಂದ ಜನರಿಗೆ ನೀವು ಕ್ರಿಮಿನಲ್ ಆಕ್ಟಿವಿಟೀಸ್ ಮಾಡ್ರಿ ಅಂತ ಹೇಳಿ ಸರ್ಕಾರನೇ ಒಂದು ಆ, ಒಂದು ಪುಷ್ಟಿಯನ್ನು ಕೊಡ್ತಾ ಇದೆ ಅಂತ ಹೇಳಿ ಇದೆಲ್ಲ ಮೇಲ್ನೋಟಕ್ಕೆ ಬಹಳ ಚೆನ್ನಾಗಿ ಕಾಣಿಸ್ತಾ ಇದೆ ಜನಸಾಮಾನ್ಯರಿಗೆ. ಆದ್ರಿಂದ ತಾವು ಇದನ್ನ ನಿರೀಕ್ಷೆ ನಿರ್ಲಕ್ಷ್ಯ ಮಾಡದೆ ತಕ್ಷಣವೇ ಇದ್ರ ಬಗ್ಗೆ ಕ್ರಮಗಳನ್ನು ತಗೋಬೇಕು, ಇಂಥವ್ರದ್ದು ಮಾನ್ಯತೆಯನ್ನು ರದ್ದು ಮಾಡಬೇಕು ಅಂತ ಹೇಳಿ ನಾನು ರೂಪಾ ಶ್ರೀನಿವಾಸ ಒತ್ತಾಯಿಸ್ತೇನೆ.